ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ತಾವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಬರಿತಾ ಇದ್ದರೂ ತಮಗೆ ಈ ಒಂದು ವಿಡಿಯೋ ತುಂಬ ಅನುಕೂಲಕರ ಆಗಲಿದೆ, ತುಂಬ ಯೂಸ್ಫುಲ್ ಆಗಲಿದೆ. ಹೀಗಾಗಿ ವಿಡಿಯೋ ಕೊನೆವರೆಗೂ ನೋಡಿ. ಮತ್ತು ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಫಸ್ಟ್ ನೋಡಿ, ಇವತ್ತು ತಾವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಬರೀಲಿ, ಅಲ್ಲಿ ಹಳೆ ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳ ನಿಮ್ಮ ಹತ್ರ ಇರಲೇಬೇಕಾಗತ್ತೆ. ಅದರ ಅವಶ್ಯಕತೆ ಏನು ಅಂತ ನಾನು ಮುಂದೆ ಮಾತಾಡ್ತೀನಿ. ಮತ್ತು ಈ ಪ್ರಶ್ನೆ ಪತ್ರಿಕೆಗಳ ಮಹತ್ವವೇನು, ಯಾಕೆ ಈ ಪ್ರಶ್ನೆ ಪತ್ರಿಕೆಗಳನ್ನು ಸಾಲ್ವ್ ಮಾಡಬೇಕು, ಮತ್ತು ಪ್ರಶ್ನೆ ಪತ್ರಿಕೆಗಳು ಹೇಗೆ ಸಿಗ್ತವೆ, ಎಲ್ಲಿ ಸಿಗ್ತವೆ ಅಂತ ಚರ್ಚೆ ಮಾಡೋಣ. ಹೇಗೆ ಪ್ರಶ್ನೆ ಪತ್ರಿಕೆ ಬಿಡಿಸ್ಬೇಕು, ಹೆಂಗೆ ಸಾಲ್ವ್ ಮಾಡಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್ ರಿವಿಷನ್ ಎಷ್ಟು ಬಾರಿ ಮಾಡಬೇಕು, ಇವೆಲ್ಲವನ್ನು ನಾನು ಇದರ ಮೇಲೆ, ಇವೆಲ್ಲ ವಿಷಯಗಳ ಮೇಲೆ ನಾನು ಬೆಳಕು ಚೆಲ್ತೇನೆ. ಆ ಕೊನೆಯವರೆಗೂ ಮಿಸ್ ಮಾಡ್ದಂಗೆ ವಿಡಿಯೋ ನೋಡಿ. ಫಸ್ಟ್ ನೋಡಿ, ಪ್ರಶ್ನೆ ಪತ್ರಿಕೆಗಳು, ಹಳೆ ಪ್ರಶ್ನೆ ಪತ್ರಿಕೆ ಮತ್ತು ಮಾದರಿ. ಹಳೆ ಪ್ರಶ್ನೆ ಪತ್ರಿಕೆ ಅಂದರೆ ಗೊತ್ತಾಗುತ್ತಾ? ಫಾರ್ ಎಕ್ಸಾಂಪಲ್, ಈಗ ನೀವು ಕೆ ಎಸ್ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರ ಅನ್ಕೊಳ್ಳೋಣ. ಭಾಳಷ್ಟು ಜನ P D O, P C P S ಎಲ್ಲ ಮಾಡ್ತೀರಿ. ಈಗ ಆಲ್ರೆಡಿ ಕೆ ಎಸ್ಗೆ ಹಿಂದೆ ಬಹಳಷ್ಟು ಪರೀಕ್ಷೆಗಳು ನಡೆದಾಗಿದೆ. ಆ ಪ್ರಶ್ನೆ ಪತ್ರಿಕೆಗಳನ್ನು ನೀವು ಮತ್ತೆ ನೀವು ನೋಡಬೇಕು, ಸಾಲ್ವ್ ಮಾಡಬೇಕು. ಯಾಕೆ ಅಂತ ಮುಂದೆ ಹೇಳ್ತೀನಿ. ಆಮೇಲೆ ಮಾದರಿ ಪ್ರಶ್ನೆ ಪತ್ರಿಕೆಗಳಂದ್ರೆ ತಮಗೆ ಗೊತ್ತಾಗುತ್ತಾ? ಮಾದರಿ ಪ್ರಶ್ನೆ ಪತ್ರಿಕೆಗಳಂದ್ರೆ ಯಾರು? ಈಗ ಫಾರ್ ಎಕ್ಸಾಂಪಲ್ ನಾನೇ ಅಥವಾ ಬೇರೆ ಯಾವುದೋ ಇನ್ಸ್ಟಿಟ್ಯೂಟ್ದವರು ಈ ಥರ ಕ್ವಶನ್ಸ್ ಬರ್ಬೋದು ಅಂತ ನಿರೀಕ್ಷಿತ ಪ್ರಶ್ನೆಗಳನ್ನು ರೆಡಿ ಮಾಡ್ತಾರೆ. ಮಾದರಿ ಪ್ರಶ್ನೆ ಪತ್ರಿಕೆಗಳು ರೆಡಿ ಮಾಡಿರ್ತಾರೆ, ಅವುಗಳು ಕೂಡ ನೀವು ಸಾಲ್ವ್ ಮಾಡಬೇಕು. ಸೊ ಈಗ ನೆಕ್ಸ್ಟು ಯಾವುದೇ ಒಂದು ಪರೀಕ್ಷೆಗೆ ಹೋಗ್ತೀರ ಅಂದರೆ ಕನಿಷ್ಠ ಮೂವತ್ತರಿಂದ ನಲವತ್ತು ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡಲೇಬೇಕು. ಪ್ರಶ್ನೆ ಪತ್ರಿಕೆಗಳು ನಾ ಮೂವತ್ತರಿಂದ ನಲವತ್ತು ಪ್ರಶ್ನೆ ಪತ್ರಿಕೆಗಳು ನೀವು ಸಾಲ್ವ್ ಮಾಡಿದ್ದೇ ಆದಲ್ಲಿ ನಿಮಗೆ ಪರೀಕ್ಷೆ ತುಂಬ ಅನುಕೂಲಕರ ಆಗಲಿದೆ. ಈಗ ಹಳೆ ಪ್ರಶ್ನೆ ಪತ್ರಿಕೆಗಳೊಂದು ಇಪ್ಪತ್ತು, ಮಾದರಿ ಪ್ರಶ್ನೆ ಪತ್ರಿಕೆಗಳೊಂದು ಇಪ್ಪತ್ತು, ಇಪ್ಪ ಇಪ್ಪತ್ತು ಸಿಕ್ಕಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಹತ್ತು, ಈ ಒಂದು ಇಪ್ಪತ್ತು, ಮೂವತ್ತರೇ ನೀವು ಸಾಲ್ವ್ ಮಾಡಬೇಕು ಕನಿಷ್ಠ. ಇಷ್ಟು ಮಾಡಿದ್ರೆ ಯಾ ಇದರಿಂದ ನಿಮಗೆ ಏನು ಲಾಭ ಆಗುತ್ತೆ ಅನ್ನೋದು ಮುಂದೆ ತಿಳಿಸ್ತೀನಿ. ಮಹತ್ವವೇನು ಅಂತಿದೆ. ಹಳೆ ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳು ಸಾಲ್ವ್ ಮಾಡೋದ್ರಿಂದ ನಿಮಗೆ ಆಗುವ ಲಾಭಗಳೇನು ಗೊತ್ತಾ? ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ, ಏನಾಗುತ್ತೆ ನಿಮಗೆ ಪರೀಕ್ಷೆ ಹೇಗೆ ಬರುತ್ತೆ, ಪರೀಕ್ಷೆಗಳಲ್ಲಿ ಕ್ವಶನ್ಸ್ ಹೇಗೆ ಬರುತ್ತೆ. ಯಾಕಂದರೆ ನಿಮಗೆ ಹಿಂದಿನ ಇತಿಹಾಸ ಗೊತ್ತಿದ್ರೇ ಮುಂದೆ ನೀವು ಗೆಸ್ ಮಾಡ್ಬೋದಲ್ಲ. ಹಾಗೆಯೇ ಹಿಂದೆ ಹಳೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಈ ಥರ ಕ್ವಶನ್ಸ್ ಬಂದಿದ್ದರೆ ಇದೇ ಥರ ಮುಂದೆ ಬರುತ್ತೆ ಅನ್ನೋದು ನೀವು ಗೆಸ್ ಮಾಡ್ಬೋದು, ಒಂದು ಅಂದಾಜು ಹಾಕ್ಬೋದು, ಐಡಿಯಾ ಬರುತ್ತೆ ನಿಮಗೆ ಪ್ರಶ್ನೆಗಳು ಯಾವ ಥರ ಬರುತ್ತೆ. ನೆಕ್ಸ್ಟ್ ಎರಡನೇ ಎರಡನೇ ಮಹತ್ವ ಏನಪ್ಪ ಅಂದ್ರೆ ಒಟ್ಟ ಮರೆಯಂಗಿಲ್ಲ ನೀವು. ಒಟ್ಟ ಈ ಪ್ರಶ್ನೆಗಳು ನೀವು ಸಾಲ್ವ್ ಮಾಡಿದ್ರೆ ಕಾನ್ಸೆಪ್ಟ್ ಮರೆಯಲ್ಲ. ನೀವು ಪುಸ್ತಕದಲ್ಲಿ ಓದಿದ್ದು ಮರಿತೀರಿ ಮರಿತೀರಿ ನೀವು ಪುಸ್ತಕದಲ್ಲಿ ಓದಿದ್ದು ಮರ್ತು ಹೋಗುತ್ತೆ, ಆದ್ರೆ ಪ್ರಶ್ನೆ ಪತ್ರಿಕೆಗಳು ಸಾಲ್ವ್ ಮಾಡೋದು ಅಷ್ಟು ಸರಳ ಮರ್ತು ಹೋಗಲ್ಲ ನೀವು. ಭಾಳ ಜನ ಏನು ಮಾಡ್ತೀರಿ, ರೆಡ್ ಇಂಕು ಅಥವಾ ಯಾವುದೋ ಹೈಲೈಟರ್ ತೊಗೊಂಡು ನೀವು ಬುಕ್ಕಲ್ಲಿ ಮಾಡ್ತಿರ್ತೀರ. ಕೆಲವು ಕೆಂಪು ಪೆನ್ನು, ಹಸಿರು ಪೆನ್ನು, ನೀಲಿ ಪೆನ್ನು ತೊಗೊಂಡು ಕೆಳಗೆ ಅಂಡರ್ಲೈನ್ ಮಾಡೋದು, ಇಲ್ಲ ಕೆಲವು ಹೈಲೈಟ್ ಮಾಡೋದು, ಮಾಡಿ ಮಾಡಿ ಪೂರ್ತಿ ಹರಿದೇ ಹೋಗಿರ್ತದೆ ಪುಸ್ತಕ. ಕೆಲವೊಬ್ರನ್ನ ಅಂಡರ್ಲೈನ್ ಮಾಡ್ತಿರ್ತಾನೆ, ನಾನೊಂದು ಹುಡುಗಿ ಪ್ರಪೋಸ್ ಮಾಡಿದ್ದೆ, ಅವಳು ನನಗೆ ವಲ್ ಅಂದ್ಲು. ಈಗ ಅವಳು ಯಾರಿಗೆ ಪ್ರಪೋ ಅವಳು ಯಾರಿಗೆ ಹ್ಞೂ ಅಂದಿರ್ಬೋದು, ಅವಳು ಯಾವ ಹುಡುಗನ ಕೂಡ ಸುತ್ತಿರ್ಬೋದು, ಆ ಹುಡುಗ ಹೆಂಗಿರ್ಬೋದು, ಇಂಥವೆಲ್ಲ ವಿಚಾರ ಮಾಡ್ತಾ ಮಾಡ್ತಾನೆ ಎರಡು ಲೈನ್ ಅಂಡರ್ಲೈನ್ ಹಾಕ್ಬಿಟ್ಟಿರ್ತೀನ, ಹೌದು ಹುಲಿ ಅನ್ಬೇಕು, ಮುಗೀತಲ್ಲ ಜೀವನ. ಸೊ ಪುಸ್ತಕನ ಓದಬೇಡ ಅಂತ ಹೇಳ್ತಾ ಇಲ್ಲ, ಪುಸ್ತಕ ನೀವು ಓದಲೇಬೇಕು. ಆದ್ರೆ ಅಲ್ಲಿ ನಿಮ್ಮದು ಕಾನ್ಸಂಟ್ರೇಷನ್ ಭಾಳ ಸಲ ಡೈವರ್ಟ್ ಆಗುತ್ತೆ ಅನ್ನೋದು ಸತ್ಯ, ಒಪ್ಕೊಂತೀರಾ? ಆದರೆ ಈ ಥರ ಕಾನ್ಸಂಟ್ರೇಷನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ಡೈವರ್ಟ್ ಆಗಕ್ಕೆ ಸಾಧ್ಯನೇ ಇಲ್ಲ, ನೆವರ್ ಎವರ್. ಹೀಗಾಗಿ ನೀವು ಎರಡು ಗಂಟೆ ಪುಸ್ತಕ ಓದಿದ್ರೆ ಕನಿಷ್ಠ ದಿನ ಒಂದು ಗಂಟೆ ಆದರೂ ಪ್ರಶ್ನೆ ಪತ್ರಿಕೆ ಸಾಲ್ವ್ ಮಾಡಲೇಬೇಕು, ಮಿನಿಮಮ್ ಒಂದು ಗಂಟೆ. ಸೊ ಅರ್ಥ ಆಯ್ತಾ? ಸೊ ನೀವು ಮರೆಯಲ್ಲ, ಆಮೇಲೆ ಅದು ನಿಮ್ಮ ಕಾನ್ಸಂಟ್ರೇಷನ್ ಹೆಚ್ಚು ಮಾಡುತ್ತೆ ಪ್ರಶ್ನೆ ಪತ್ರಿಕೆ ಸಾಲ್ವ್ ಮಾಡೋದ್ರಿಂದ. ನೆಕ್ಸ್ಟ್ ಏನಾಗುತ್ತೆ, ಎಕ್ಸಾಮಲ್ಲಿ ನೀವು ಮಿಸ್ಟೇಕ್ ಮಾಡಲ್ಲ. ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷಾ ಕೇಂದ್ರಗಳಲ್ಲಿ ಭಾಳಷ್ಟು ಜನ ನೀವು ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡ್ತೀರಾ. ನೀವು ಎಕ್ಸಾಮ್ ಬರೆದ್ರೆ ಗೊತ್ತಿರ್ತೈತಿ, ಸಣ್ಣ ಪುಟ್ಟ ನಿಮ್ಗೆ ಗೊತ್ತಿದ್ದೇ ಮಿಸ್ಟೇಕ್ ಮಾಡಿಬರ್ತೀರ. ಯಾಕಂದರೆ ನೀವು ಹಿಂದೆ ಸರಿಯಾಗಿ ಪ್ರಾಕ್ಟೀಸ್ ಮಾಡಿಲ್ಲ ಅಂತ ಅರ್ಥ. ಸರಿಯಾಗಿ ಒಂದು ಮೂವತ್ತು ನಲ್ವತ್ತು ಪ್ರಶ್ನೆ ಪತ್ರಿಕೆಗಳು ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿದ್ರೆ ನೀವೆಲ್ಲ ಸಣ್ಣ ಪುಟ್ಟ ತಪ್ಪುಗಳು ಮಾಡೋದಿಲ್ಲ. ನೆಕ್ಸ್ಟ್ ಏನಾಗುತ್ತಪ್ಪ ಅಂದರೆ ನಿಮಗೆ ಏನು ಆ ಪ್ರಶ್ನೆ ಪತ್ರಿಕೆ ಸಾಲ್ವ್ ಮಾಡೋದ್ರಿಂದ ನಿಮಗೆ ಅಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಸರಿಯಾದ ಸಮಯದಲ್ಲಿ ಕೂಡ ನೀವು ಕ್ವಶನ್ ಪೇಪರ್ ಮುಗಿಸ್ಬರೋಕ್ಕೆ ಸಾಧ್ಯ ಆಗುತ್ತೆ. ಇದು ಮಾತ್ರ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಏನು ಮಹತ್ವಪ್ಪ ಅಂದರೆ, ಇದು this is very important. ಕೊನೆಯ ಪಾಯಿಂಟ್ ಏನು ಹೇಳ್ತಾ ಇದ್ದೀನಿ ಅಂದರೆ, ಇದು ನಿಮ್ಮ ಮೆದುಳು ವಿಕಸನಗೊಳಿಸುತ್ತೆ ನೋಡಿ. ಮೆದುಳು ವಿಕಸನಗೊಳಿಸುತ್ತೆ ವಿಕಸನಗೊಳಿಸುತ್ತೆ ಬ್ರೈನು ವಿಕಸನ ಆಗುತ್ತೆ. ಹೆಂಗೆ ಅಂದರೆ, ಈಗ option A B C D ಥರ ಎಲ್ಲ ಇರುತ್ತೆ. ನೀವು ಭಾರಿ ತಲೆ ಕೆಡಿಸ್ಕೊಂತೀರಾ, ಆಪ್ಷನ್ ಎನ ಬಿನ ಸಿನ ಡಿನ ಯಾರಿರ್ಬೋದು, ಶ್ರೀಕೃಷ್ಣ ದೇವರ ಇರ್ಬೋದಾ, ಅಕ್ಬರ್ ಇರ್ಬೋದಾ, ಹ್ಞೂ ಈ ಕೆಲಸ ಯಾರು ಮಾಡಿರ್ಬೋದು, ತುಂಬ ತಲೆ ಕೆಡಿಸ್ಕೊಂತೀರಿ. ನೀವು ಏನು ವಿಚಾರ ಮಾಡ್ತಿರಲ್ಲ ಆ ವಿಚಾರನೇ ನಿಜವಾದ ನಾಲೆಜ್ ಅರ್ಥ ಮಾಡ್ಕೊಳ್ಳಿ. ಜ್ಞಾನ ಅಂದರೆ ಬರೀ ಓದೋದಲ್ಲ, ಬರೀ ಬರೆಯೋದಲ್ಲ, ವಿಚಾರ ಮಾಡೋದು. ಆ ವಿಚಾರ ಶಕ್ತಿ ಯಾವಾಗ ಹೆಚ್ಚಾಗುತ್ತೆ? ಪ್ರಶ್ನೆ ಪತ್ರಿಕೆಗಳು ಸಾಲ್ವ್ ಮಾಡಿದಾಗ ಹೆಚ್ಚಾಗುತ್ತೆ. ಈ ವಿಚಾರ ಶಕ್ತಿ ಹೆಚ್ಚಾಗುತ್ತೆ, ನಿಮ್ಮ ಮೆದುಳು ವಿಕಸನಗೊಳ್ಳುತ್ತೆ, ನಿಮ್ಮ ಮೆಮೊರಿ ಪವರ್ ಹೆಚ್ಚಾಗುತ್ತೆ, ನಿಮ್ಮ ಬ್ರೈನ್ ಶಾರ್ಪ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್, ಈಗ ನಿಮ್ಗೆ ಬೈಸೆಪ್ಸ್ ಬೇಕಾಗಿದೆ, ನೀವೇನು ಮಾಡ್ತೀರಾ? ಜಿಮ್ಮಲ್ಲಿ ಹೋಗಿ ಎಕ್ಸರ್ಸೈಸ್ ಮಾಡ್ತೀರಾ, ಅವಾಗ ಬೈಸೆಪ್ಸ್ ಬರ್ತೈತಿ. ಹಾಗೆ ನಿಮ್ಮ ಮೆದುಳು ವಿಕಸನಗೊಳ್ಬೇಕಾಗಿದೆ, ಏನು ಮಾಡಬೇಕು? ವಿಚಾರ ಮಾಡಬೇಕು, ಥಿಂಕ್ ಮಾಡಬೇಕು. ಯಾವಾಗ ವಿಚಾರ ಶಕ್ತಿ ಹೆಚ್ಚಾಗುತ್ತೋ ನಿಮ್ಮ ಮೆದುಳು ವಿಕಸನಗೊಳ್ಳುತ್ತಾ ಹೋಗುತ್ತೆ, ನಿಮ್ಮ ನಾಲೆಜ್ ಬ್ರಾಡ್ ಆಗ್ತಾನೆ ಹೋಗ್ತದೆ. ಅರ್ಥ ಆಯ್ತಾ? So these are the very very important points. ಪ್ರಶ್ನೆ ಪತ್ರಿಕೆಗಳು ಯಾಕೆ ಸಾಲ್ವ್ ಮಾಡಬೇಕಂತ ನಾಲ್ಕು ಪಾಯಿಂಟ್ಗಳಲ್ಲಿ ನಾನು ಹೇಳಿದೆ. I hope ಇದು ನಿಮಗೆ ತುಂಬ ಯೂಸ್ಫುಲ್ ಆಗಲಿದೆ ಅಂತ ನಾನು ಭಾವಿಸ್ತೇನೆ. ಎಲ್ಲಿ ಸಿಗ್ತಾವೆ ಸರ್ ಪ್ರಶ್ನೆ ಪತ್ರಿಕೆ? ಪ್ರಶ್ನೆ ಪತ್ರಿಕೆ ನೋಡಿ, ನೀವು ಈಗ ಕೆ ಪಿ ಎಸ್ ಸಿ ವೆಬ್ಸೈಟಲ್ಲಿ ಹೋದರೆ ಅಲ್ಲಿ ಒಂದಿಷ್ಟು ನಿಮಗೆ ಹಳೆ ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ, ಕೆ ಎಸ್ದು ಎಲ್ಲ. ಆ ಕೆ ಎಸ್ ಪಿ ವೆಬ್ಸೈಟ್ ಹೋದರೆ ಕರ್ನಾಟಕ ಸ್ಟೇಟ್ ಪೊಲೀಸ್, ಅಲ್ಲಿ ನಿಮಗೆ ಪಿ ಸಿ ಪಿ ಎಸ್ ಅದೆಲ್ಲ ಹಳೆ ಸಿಗ್ತವೆ. ಆ ಕೆ ಇ ವೆಬ್ಸೈಟ್ ಹೋದರೆ ಅಲ್ಲೆಲ್ಲ ನಿಮಗೆ ಯಾವುದು ಪಿ ಡಿ ಒ ಎಕ್ಸಾಮ್ಸ್ ಹಿಂದೆ ಅವರೇ ನಡೆಸಿದ್ದಾರೆ ಪಿ ಡಿ ಒ ಎಲ್ಲ. ಸೊ ಅಲ್ಲಿ ಒಂದಿಷ್ಟು ಸಿಗ್ತವೆ ನಿಮಗೆ, ಅಲ್ಲಿ ಒಂದಿಷ್ಟು ಹಳೆ ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ. ಅಲ್ಲಿ ಎಷ್ಟು ಸಿಗ್ತವೆ ಅಷ್ಟು ತೊಗೋಬೇಕು. ಓಕೆ, ನೀವು ಮೊಬೈಲಲ್ಲೇ ಸಾಲ್ವ್ ಮಾಡ್ಕೊಳ್ಳಿ, ಇಲ್ಲ ಜೆರಾಕ್ಸ್ ತೊಗೊಂಡು ಅಥವಾ ಪ್ರಿಂಟ್ಔಟ್ ತೊಗೊಂಡು ಮಾಡ್ಕೊಳ್ಳಿ. ಆಮೇಲೆ ಏನಾಗುತ್ತೆ, ಭಾಳಷ್ಟು ಜನ ಪಿ ಡಿ ಎಫ್ ಎಲ್ಲ ಕೊಡ್ತಿರ್ತಾರೆ, ಕಡಿಮೆ ಅಮೌಂಟಲ್ಲಿ ಕೊಡ್ತಾರೆ, ಹದಿನೈದು ಇಪ್ಪತ್ತು ರೂಪಾಯಿ ಒಂದು ಕ್ವಶನ್ ಪೇಪರ್. ಫಾರ್ ಎಕ್ಸಾಂಪಲ್ ಈಗ ನಾನೇ ಮಾಡಿದ್ದೀನಿ, ಪಿ ಡಿ ಎಫ್ಗಳು ಮಾಡಿದ್ದೀನಿ, ನಿಮಗೆ ಬೇಕಂತ ತೋರಿಸ್ತೇನೆ ತೋರಿಸ್ತೇನೆ. ಆಮೇಲೆ ಪಿ ಡಿ ಎಫ್ಗಳು ಸಿಗ್ತವೆ ನಿಮಗೆ. ಓಕೆ, ಅಮೌಂಟ್ ಸ್ವಲ್ಪ ಕಟ್ಟಬೇಕು, ಯಾಕಂದರೆ ಕ್ವಶನ್ ಪೇಪರ್ ರೆಡಿ ಮಾಡಿರ್ತಾರೆ, ಅಲ್ಲಿ ತೊಗೋಬೋದು. ಅಥವಾ ಅಥವಾ ಬುಕ್ ಸ್ಟಾಲ್, ನೀವೆಲ್ಲಾದರೂ ಧಾರವಾಡದಲ್ಲಿದ್ದರೆ ಹಾಂ ಬುಕ್ ಸ್ಟಾಲಲ್ಲಿ ಕೂಡ, ಧಾರವಾಡದಲ್ಲಿ, ಬೆಂಗಳೂರು, ವಿಜಯಪುರ, ಮೈಸೂರು ನಗರಗಳಲ್ಲಿದ್ದರೆ ಬುಕ್ ಸ್ಟಾಲ್ಗಳಲ್ಲೂ ಕೂಡ ನಿಮಗೆ ಹಳೆ ಪ್ರಶ್ನೆ ಪತ್ರಿಕೆಗಳು ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳು ಎರಡೂ ಸಿಗ್ತವೆ. ಯಾವ್ದಾರು ಇನ್ಸ್ಟಿಟ್ಯೂಟ್ದವ್ರು ನೋಡ್ರಿ, ಯಾವ್ದಾದ್ರು ಸಂಸ್ಥೆದವರು ಮಾದರಿ ಪ್ರಶ್ನೆ ಪತ್ರಿಕೆಗಳು ಮಾಡಿರ್ತಾರೆ. ಕೆಲವರು ಪಿ ಡಿ ಎಫ್ ಅಲ್ಲಿ ಕೊಡ್ತಾರೆ, ಕೆಲವರು ಪುಸ್ತಕಗಳು ಮಾಡಿ ಕೊಡ್ತಾರೆ. ಒಟ್ಟು ನಿಮ್ಗೆ ಎಲ್ಲಿ ಸಿಕ್ಕರು ತೊಗೊಂಡು ಬಂದು ಸಾಲ್ವ್ ಮಾಡೋದನ್ನು ಕಲೀರಿ. ನಿಮ್ಮ ರೂಮ್ನಾಗ ಮೂಲ್ಯಾಗ ಬರೀ ಪ್ರಶ್ನೆ ಪತ್ರಿಕೆಗಳು ಬಿದ್ದಿರ್ಬೇಕು, ಒಟ್ಟ ವಿಚಾರ ಮಾಡಬೇಡಿ. ಪ್ರಶ್ನೆ ಪತ್ರಿಕೆಗಳು ಖರೀದಿ ಮಾಡಬೇಕಾದ್ರೆ, ಪುಸ್ತಕ ಖರೀದಿ ಮಾಡಬೇಕಾದ್ರೆ ದುಡ್ಡಿಗೆ ವಿಚಾರ ಮಾಡಬೇಡ್ರಿ. ಹೊರಗೆ ಖರ್ಚು ಕಡಿಮೆ ಮಾಡ್ಕೋರಿ, ವಿದ್ ಅಧ್ಯಯನಕ್ಕೆ ಹಾಕ್ರಿ, ಏನೂ ಪ್ರಾಬ್ಲಮ್ ಇಲ್ಲ. ಅದು ನಿಮ್ಗೆ ವಾಪಸ್ ರಿಸಲ್ಟ್ ಕೊಟ್ಟೆ ಕೊಡುತ್ತೆ. ಗೊತ್ತಾಯ್ತಾ ಎಲ್ಲಿ ಸಿಗುತ್ತೆ? K P S C, K S P ವೆಬ್ಸೈಟ್ಗಳಲ್ಲಿ ಹಳೆ ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ, ಹೌದಾ? ನೆಕ್ಸ್ಟು ಹಳೆ ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳೆಲ್ಲಿ ಸಿಗ್ತವೆ? ಈ ಥರ ನಾನು ನಂತರ ಕೆಲವರು ಪಿ ಡಿ ಎಫ್ ಕೊಟ್ಟಿರ್ತಾರೆ, ನಾನು ಬಿಟ್ಟು ಬೇರೆಯವ್ರು ಕೊಟ್ಟಿರ್ತಾರೆ. ಅಥವಾ ನೀವು ಬುಕ್ ಸ್ಟಾಲ್ಗಳಲ್ಲಿ, ನೀವು ಸರ್ ನಾವು ಹಳ್ಳಿಯಲ್ಲಿ ಇರ್ತೀನಿ, ನಾ ಹೆಂಗೆ ಮಾಡ್ಬೇಕಂದ್ರೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇಟ್ಕೋರಿ ಒಬ್ಬರು ಧಾರವಾಡದಲ್ಲಿ, ಅಥವಾ ಅಮೆಝಾನ್ ಫ್ಲಿಪ್ಕಾರ್ಟಲ್ಲೂ ಸ್ವಲ್ಪ ಸಿಗ್ಬೋದು, ಅಲ್ಲಿ ಕೂಡ ಹಳೆ ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ. ಸೊ ಬುಕ್ ಸ್ಟಾಲ್ ಧಾರವಾಡ ಮತ್ತು ಬೆಂಗಳೂರು ಭಾಳ ಫೇಮಸ್ ಬುಕ್ ಸ್ಟಾಲ್, ಅಲ್ಲೆಲ್ಲ ನಿಮಗೆ ಹಳೆ ಮಾದರಿ ಪ್ರಶ್ನೆ ಪತ್ರಿಕೆ ಎಲ್ಲ ಸಿಗ್ತವೆ. ಸೊ ಯಾರಾದರೂ ಒಬ್ರು ಪರಿಚಯ ಮಾಡಿಕೊಂಡು ತರ್ಸ್ಕೊ ತರ್ಸ್ಕೊಳ್ಳೇಬೇಕು. ನಿಮ್ಮ ರೂಮ್ನಾಗ ಇಷ್ಟು ಬಿದ್ದಿರ್ಬೇಕು ಪುಸ್ತಕಗಳು, ಅಥವಾ ನಿಮ್ಮ ಮೊಬೈಲಲ್ಲಿ ಒಂದು ಐವತ್ತು ಅರವತ್ತು ನೂರು ಪಿ ಡಿ ಎಫ್ಗಳು ಇರಬೇಕು. ಸುಮ್ಮನೆ ಯಾವಾಗ ಖಾಲಿ ಕುಂತ ತೆಗೆದ್ರು ಸಾಲ್ವ್ ಮಾಡ್ತಾ ಇರಬೇಕು ಕ್ವಶನ್ಸ್, ಅರ್ಥ ಆಯ್ತಾ? ಹೆಚ್ಚು ಹೆಚ್ಚು ಸಾವಿರಾರು ಪ್ರಶ್ನೆಗಳು ಸಾಲ್ವ್ ಮಾಡಬೇಕು. ಓಕೆ, ಹೀಗಾಗಿ ಇದು ನಿಮಗೆ ಭಾಳಷ್ಟು ಅನುಕೂಲಕರ ಆಗುತ್ತೆ. ನಾನು ಒಂದಿಷ್ಟು ಪ್ರಶ್ನೆಗಳು ಮಾಡಿದ್ದೀನಿ, ನಾಲ್ಕು ಪ್ಲಸ್ ಎರಡು, ಈಗ ಆರು ಕರೆಂಟ್ ಅಫೇರ್ಸ್ಗೆ ಪ್ರಶ್ನೆ ಪತ್ರಿಕೆಗಳು ಮಾಡಿ ನೋಡಿ, ಇಲ್ಲೊಂದು ಇಲ್ಲೊಂದು. ಸೊ ಆರು ಪ್ರಶ್ನೆಗಳು ಇದೆ, ಸಿಕ್ಸ್ ಕ್ವಶನ್ ಪೇಪರ್ಸ್ ಇದೆ. ಕರೆಂಟ್ ಅಫೇರ್ಸ್, ಪ್ರಚಲಿತ ಘಟನೆಗಳು. ತಾವು ಮುಂದಿನ ದಿನಗಳಲ್ಲಿ ಈಗ ಕೆ ಎಸ್ ಎಕ್ಸಾಮ್ ಇದೆ, ಪಿ ಡಿ ಒ ಇದೆ, ಪಿ ಡಿ ಒ ಡೇಟ್ ಕೂಡ ಬಿಟ್ಟಿದ್ದಾರೆ, ವಿಲೇಜ್ ಅಕೌಂಟೆಂಟ್ ಡೇಟ್ ಕೂಡ ಬಿಟ್ಟಿದ್ದಾನೆ, ಪಿ ಎಸ್ ಐ ಡೇಟ್ ಬಿಟ್ಟಿದ್ದಾನೆ, ಲ್ಯಾಂಡ್ ಸರ್ವೆ ಇದೆ. ಸೊ ಈ ಪರೀಕ್ಷೆಗಳಿಗೆ ಅನುಕೂಲಕರ ಆಗಲಿ ಅಂತ ಕರೆಂಟ್ ಅಫೇರ್ಸ್ ಮಾಡೀನಿ. ಸಿಕ್ಸ್ ನಾಲ್ಕು ಪ್ರಶ್ನೆ ಪತ್ರಿಕೆಗಳಿಗೆ ನಾನು ಅರವತ್ತು ರೂಪಾಯಿ ಅಂತ ಹೇಳಿದೆ, ಅಂದರೆ ಪ್ರತಿ ಪ್ರಶ್ನೆ ಪತ್ರಿಕೆಗೆ ಹದಿನೈದು ರೂಪಾಯಿ. ಪಿ ಡಿ ಎಫ್ ಕೊಡ್ತೀನಿ, ಕನ್ನಡ ಮಾಧ್ಯಮದಲ್ಲಿದೆ, ಇಂಗ್ಲೀಷಲ್ಲಿಲ್ಲ. ದಯವಿಟ್ಟು ಕನ್ನಡ ಮಾಧ್ಯಮದಲ್ಲಿ ಮಾತ್ರ ಕ್ವಶನ್ಸ್ ಇದೆ. ನೂರು ಕ್ವಶನ್ ಆದಮೇಲೆ ಲಾಸ್ಟಿಗೆ ಆನ್ಸರ್ಸ್ ಇದೆ, ಪ್ರತಿಯೊಂದರಲ್ಲಿ ಕೀ ಆನ್ಸರ್ಸ್ ಇದೆ. ಪ್ಲಸ್ ಈಗ ಎರಡು ಹೆಚ್ಚಿಗೆ ಮಾಡಿ ನಾನು, ಹೀಗಾಗಿ ನೈಂಟಿ ರುಪೀಸ್ ಆಗುತ್ತೆ. ಈಗ ಆಲ್ರೆಡಿ ನಾವು ತಾವು ನಾಲ್ಕು ಯಾರಾದರೂ ತೊಗೊಂಡಿದ್ದೀರಾ, ಭಾಳ ಜನ ತೊಗೊಂಡಿದ್ದೀರಾ. ಸೊ ನೀವೇನು ಮಾಡಬೇಕು, ಸಿ ಎ ಟೂ ಅಂತ ಟೈಪ್ ಮಾಡಬೇಕು ನನ್ನ ವಾಟ್ಸಪ್ ನಂಬರಿಗೆ, seven zero two six five eight three six two five ನನ್ನ ವಾಟ್ಸಪ್ಗೆ ಸಿ ಎ ಟೂ ಅಂತ ಕಳಿಸಿದ್ರೆ ನಿಮಗೆ ಉಳಿದ್ರೆ ಎರಡು ಕಳಿಸ್ತೇನೆ. ಮೂವತ್ತು ರೂಪಾಯಿ ಪೇ ಮಾಡಬೇಕು ಫೋನ್ಪೇ. ಸರ್ ನಾವು ಒಟ್ಟ ತೊಗೊಂಡಿಲ್ಲ ನಿಮ್ಮ ಕರೆಂಟ್ ಅಫೇರ್ಸ್ ಅಂದ್ರೆ ಸಿ ಎ ಸಿಕ್ಸ್ ಅಂತ ಟೈಪ್ ಮಾಡಬೇಕು. ಸಿ ಎ ಸಿಕ್ಸ್ ಅಂತ ನೀವು ನನಗೆ ವಾಟ್ಸಪ್ ಟೈಪ್ ಮಾಡಿದ್ರೆ ಮುಂದೊಂದು ಆರು ಏಳು ಗಂಟೆ ಒಳಗಡೆ ಒಳಗಾಗಿಯೇ ನಾನು ನಿಮಗೆ ಕ್ವಶನ್ ಪೇಪರ್ ಕಳಿಸಿರ್ತೀನಿ, ನೀವು ಫೋನ್ಪೇ ಮಾಡಬೇಕು. ನೈಂಟಿ ರುಪೀಸ್ ಮಾಡಬೇಕು. ಆರು ಕ್ವಶನ್ ಪೇಪರ್ ಅಂದರೆ ನೈಂಟಿ.
ಕ್ಲಿಯರ್ ಇದೆ? ಮಾಡ್ತೀರಲ್ಲ, ತಗೊಳ್ಳಿ, ಯೂಸ್ಫುಲ್ ಇದೆ. ಒಂದು ಎರಡು ಮೂರು ಸಲ ಸಾಲ್ವ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದು ಬಿಟ್ಟು ಜಿ ಕೆ, ನೀವು ಯಾವುದೇ ಎಕ್ಸಾಮ್ ಬರೀರಿ, ಕೆ ಎಸ್ ಬರೀರಿ, ಪಿ ಡಿ ಒ ಬರೀರಿ, ನೆಕ್ಸ್ಟ್ ಪಿ ಎಸ್ ಐ ಬರೀರಿ, ಯಾವುದೇ ಅಲ್ಲೆಲ್ಲ ಸಂವಿಧಾನ, ಹಿಸ್ಟ್ರಿ, ಜಾಗ್ರಫಿ ಎಲ್ಲ ಕ್ವಶನ್ಸ್ ಬರುತ್ತೆ. ಸೊ ಆರು ಇತ್ತು, ಈಗ ಮತ್ತೆ ಪ್ಲಸ್ ಆರು ಮಾಡಿದ್ದೀನಿ. ಓಕೆ, ಆರು ಪ್ರಶ್ನೆ ಪತ್ರಿಕೆಗಳಿಗೆ ನಾನು ಒನ್ ಫಿಫ್ಟಿ ಇಟ್ಟಿದ್ದೀನಿ, ಯಾಕಂದರೆ ಇಲ್ಲೆಲ್ಲ ವಿವರಣೆ ಇದೆ, ಎಕ್ಸ್ಪ್ಲನೇಷನ್ ತುಂಬ ಇದೆ. ಸೊ ಹೀಗಾಗಿ ಟ್ವೆಂಟಿ ಫೈವ್ ರುಪೀಸ್ ಮಾಡಿದ್ದೀನಿ, ಒನ್ ಫಿಫ್ಟಿ ನಿಮಗೆ ಯಾರಿಗಾದ್ರೂ ಬೇಕಂದರೆ ಜಿ ಕೆ ಸಿಕ್ಸ್ ಅಂತ ಟೈಪ್ ಮಾಡಿ. ಈಗ ಆಲ್ರೆಡಿ ನಾವು ತೊಗೊಂಡು ಸರ್, ಭಾಳಷ್ಟು ಜನ ತೊಗೊಂಡಿರ್ತೀರಾ. ಸೊ ನೆಕ್ಸ್ಟ್ ಏನು ಮಾಡಿದ್ದೀನಿ, ಮತ್ತಿನ್ನೂ ಆರು ಮಾಡಿದ್ದೀನಿ, ಜಿ ಕೆ ಸಿಕ್ಸ್ ಮತ್ತು ಆರು ಮಾಡಿದ್ದೀನಿ. ಇದು ಎರಡೂ ಲ್ಯಾಂಗ್ವೇಜಲ್ಲಿದೆ, ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿದೆ ನೋಡಿ, ಕನ್ನಡ ಪ್ಲಸ್ ಇಂಗ್ಲೀಷ್. ಓಕೆ, ಇದು ಮೊದಲು ಬರೀ ಕನ್ನಡದಲ್ಲಿ ಅಷ್ಟೇ ಇತ್ತು, ಈಗ ಮತ್ತೇನು ಆರು ಮಾಡಿನಲ್ಲ, I think ಇಲ್ಲ, ಆರು ಕನ್ನಡದಲ್ಲಿದೆ, ಆರು ಕನ್ನಡದಲ್ಲಿದೆ, ಐದು ಇಂಗ್ಲೀಷಲ್ಲಿದೆ. ಸಾರಿ, ನೆಕ್ಸ್ಟ್ ಆರು ಕ್ವಶನ್ ಪೇಪರ್ ಕನ್ನಡದಲ್ಲಿದೆ, ಐದು ಕ್ವಶನ್ ಪೇಪರ್ ಇಂಗ್ಲೀಷಲ್ಲಿದೆ. ಸೊ ತಮಗೆ ಯಾರಿಗಾದ್ರೂ ಇಂಗ್ಲೀಷ್ ಮಾಧ್ಯಮ ಸ್ಟೂಡೆಂಟ್ ಇದ್ದರೆ ಜಿ ಕೆ ಫೈ ಅಂತ ಟೈಪ್ ಮಾಡಿ. ಜಿ ಕೆ ಫೈ ಅಂತ ಟೈಪ್ ಮಾಡಿದ್ರೆ ನಿಮಗೆ ಐದು ಇಂಗ್ಲೀಷ್ ಪ್ರಶ್ನೆ ಪತ್ರಿಕೆ ಕಳಿಸ್ತೀನಿ, ಒನ್ ಟ್ವೆಂಟಿ ಫೈವ್ ಹಾಕಬೇಕಾಗುತ್ತೆ. ಅಥವಾ ನೀವು ನೆಕ್ಸ್ಟ್ ಕನ್ನಡ ಮಾಧ್ಯಮದವರಿದ್ದರೆ ಜಿ ಕೆ ಸಿಕ್ಸ್ ಅಂತ ಟೈಪ್ ಮಾಡಿ. ನಿಮಗೆ ಪೂರ್ತಿ ಬೇಕು ಸರ್, ಎಲ್ಲ ಬೇಕಂದರೆ ಜಿ ಕೆ ಟ್ವೆಲ್ವ್ ಅಂತ ಟೈಪ್ ಮಾಡಿ. ಜಿ ಕೆ ಟ್ವೆಲ್ವ್ ಅಂತ ಟೈಪ್ ಮಾಡಿದ್ರೆ ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕಾಗುತ್ತೆ. ಓಕೆ, ತೊಗೊಳ್ಳಿ, ಅದಕ್ಕೇನು ವಿಚಾರ ಮಾಡೋಕ್ಕೆ ಹೋಗ್ಬೇಡಿ. ವಾಟ್ಸಪ್ಪಿಗೆ ಮೆಸೇಜ್ ಮಾಡಿ, ದಯವಿಟ್ಟು ಯಾರೂ ಕಾಲ್ ಮಾಡಬೇಡಿ, ಜಸ್ಟ್ ಮೆಸೇಜ್ ಮಾಡಿ. ಜಿ ಕೆ ಟ್ವೆಲ್ವ್ ಅಂದರೆ ಹನ್ನೆರಡು ಕ್ವಶನ್ ಪೇಪರ್ ಕಳಿಸ್ತೀನಿ, ಜಿ ಕೆ ಸಿಕ್ಸ್ ಅಂದರೆ ಆರು ಕಳಿಸ್ತೀನಿ. ನಿಮ್ಗೆ ಆಲ್ರೆಡಿ ನಂಗೆ ಗೊತ್ತಾಗುತ್ತೆ, ನಾನು ನಿಮ್ಗೆ ಮೊದಲು ಕಳಿಸಿದ್ದಂದರೆ ಮುಂದಿನ ಆರು ಕಳಿಸಿರ್ತೀನಿ, ಆಯಿತಾ? ಓಕೆ, ನೆಕ್ಸ್ಟ್ ಹೇಗೆ ಪ್ರಶ್ನೆ ಪತ್ರಿಕೆ ಬಿಡಿಸ್ಬೇಕು ಅನ್ನೋದು ನೆಕ್ಸ್ಟ್ ನೆಕ್ಸ್ಟ್ ಇದೆ. ಹೇಗೆ ಪ್ರಶ್ನೆ ಪತ್ರಿಕೆ ಬಿಡಿಸ್ಬೇಕು ಅನ್ನೋದು ನೆಕ್ಸ್ಟ್ ಕ್ವಶನ್ ಬರುತ್ತೆ. ಇದು ಭಾಳ ಇಂಪಾರ್ಟೆಂಟ್. ಭಾಳ ಜನ ಏನು ಮಾಡ್ತೀರಾ ನೀವು, ಎ ಬಿ ಸಿ ಡಿ ಅಂತಿರುತ್ತೆ, ಆಮೇಲೆ ಕೆಳಗಡೆ ಉತ್ತರ ಬಿ ಅಂತ ಕೊಟ್ಟೆ ಬಿಟ್ಟಿರ್ತಾನೆ. ಕ್ವಶನ್ ನೋಡೋದು ಆನ್ಸರ್ ನೋಡೋದು, ಕ್ವಶನ್ ನೋಡೋದು ಆನ್ಸರ್ ನೋಡಿದ್ರೆ ಇದು ಮಾಡೋಕ್ಕೆ ಹೋಗ್ಬಿಡಿ, ಇದು ವೇಸ್ಟ್, ಇದು ಉಪಯೋಗ ಇಲ್ಲ, ಅದು ಮರ್ತು ಹೋಗ್ತೀರಾ. ಸೊ ಫಸ್ಟ್ ನೂರು ಕ್ವಶನ್ ನೀವು ಏನು ಮಾಡಬೇಕು ನೋಡಬೇಕು, ನೂರು ಪ್ರಶ್ನೆ ಪತ್ರಿಕೆ ಟೈಮ್ ಹಚ್ಚಬೇಕು ಮನ್ಯಾಗ, ಎರಡು ಗಂಟೆ ಟೈಮ್ ಹಚ್ಚಿ. ಯಾಕಂದ್ರೆ ಎಕ್ಸಾಮಲ್ಲಿ ಎರಡು ಗಂಟೆ ಇದ್ರೆ ಇಲ್ಲಿ ಮನೆಗೆ ನೀವು ಎರಡು ಗಂಟೆ, ಎಕ್ಸಾಮಲ್ಲಿ ನಿಮ್ಗೆ ಒಂದೂವರೆ ಗಂಟೆ ಇದ್ರೆ ಇಲ್ಲಿ ಒಂದೂವರೆ ಗಂಟೆ ಟೈಮ್ ಹಚ್ಚೋದು. ನೂರು ಪ್ರಶ್ನೆಗಳು ಸಾಲ್ವ್ ಮಾಡಬೇಕು. ಎಷ್ಟಾದ್ರೂ ಕರೆಕ್ಟ್ ಆಗಲಿ ಎಷ್ಟಾದ್ರೂ ತಪ್ಪಾಗಲಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ. ನೂರು ಆದ್ಮೇಲೆ ಲಾಸ್ಟ್ ಕೀ ಆನ್ಸರ್ ನೋಡಬೇಕು. ಸೊ ನಾನು ಪ್ರಶ್ನೆ ಪತ್ರಿಕೆಗಳು ಹಾಗೆ ಮಾಡಿ, ಫಸ್ಟ್ ನೂರು ಕ್ವಶನ್ಸು, ಆಮೇಲೆ ಲಾಸ್ಟಿಗೆ ಆನ್ಸರ್ಸು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ಥರ ಮಾಡೋದ್ರಿಂದ ನೀವು ಥಿಂಕ್ ಮಾಡ್ತೀರಾ, ಥಿಂಕ್ ಮಾಡ್ತೀರಾ, ತಲೆ ಕೆಡ್ಸ್ಕೊತೀರಾ, ಕ್ವಶನ್ ಏನಾ ಬಿನಾ ಸಿನಾ, ಆ ತಲೆ ಕೆಡ್ಸ್ಕೊಳ್ಳೋಕೆ ಬೇಕು ಅನ್ನೋದೇ ನನ್ನ ಉದ್ದೇಶ. ನೀವು ತಲೆ ಕೆಡ್ಸ್ಕೊಳ್ಳೇಬೇಕು ಅಂದ್ರೆ ನೀವು ನಿಮ್ಮ ಮೆದುಳು ವಿಕಸನ ಆಗುತ್ತೆ, ಕ್ವಶನ್ ಪೇಪರ್ ಸಾಲ್ವ್ ಮಾಡ್ದಂಗೆ ಆಗುತ್ತೆ, ಅದು ಯಾವತ್ತೂ ಮರೆಯಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಆ ಥರ ಕ್ವಶನ್ ಪೇಪರ್ ತಗೋಬೇಕು ನೀವು. ಅಲ್ಲೇ ಪ್ರಶ್ನೆ ಅಲ್ಲೇ ಉತ್ತರ ಇದ್ರೆ ಅಂಥ ಪ್ರಶ್ನೆ ಪತ್ರಿಕೆಗಳು ತಗೋಬೇಡಿ, ಅದು ಉಪಯೋಗ ಇಲ್ಲ. ಲಾಸ್ಟ್ ಕೀ ಆನ್ಸರ್ ಕೊಡಬೇಕು, ಅಥವಾ ಎಕ್ಸ್ಪ್ಲನೇಷನ್ ಇದ್ರೂ ಕೂಡ ಲಾಸ್ಟಿಗೆ ಇರಬೇಕು. ಕ್ಲಿಯರ್ ಇದೆಯಾ? ಸೊ ಹೀಗೆ ಪ್ರಶ್ನೆ ಪತ್ರಿಕೆ ಸಾಲ್ವ್ ಮಾಡಿ, ಇದನ್ನ ಭಾಳ ಗಮನದಲ್ಲಿ ಇಟ್ಕೊಳ್ಳಿ. ನೂರು ಪ್ರಶ್ನೆಗಳಾದಮೇಲೆ ಲಾಸ್ಟಿಗೆ ಆನ್ಸರ್ ನೋಡಬೇಕು ಮತ್ತು ಟೈಮ್ ಹಚ್ಚಿ ಸಾಲ್ವ್ ಮಾಡಬೇಕು. ಯಾಕಂದ್ರೆ ಈ ಥರ ಮಾಡೋದ್ರಿಂದ ನೀವು ಪರೀಕ್ಷಾ ಕೇಂದ್ರದಲ್ಲಿ ನಿಮ್ಗೆ ತುಂಬ ಲಾಭ ಇದೆ. ಅಲ್ಲಿ ನಿಮಗೆ ಸರಿಯಾದ ಸಮಯದಲ್ಲಿ ಸಾಲ್ವ್ ಮಾಡ್ತೀರಾ, ನೀವು ಸಣ್ಣ ಪುಟ್ಟ ತಪ್ಪುಗಳು ಮಾಡಲ್ಲ, ಸ್ಪೀಡಾಗಿ ಮಾಡ್ತೀರಾ. ಪರೀಕ್ಷಾ ಕೇಂದ್ರದಲ್ಲಿ ಒಂದೊಂದು ಮಾರ್ಕ್ಸು ಇಂಪಾರ್ಟೆಂಟು, ಒಂದೊಂದು ಸೆಕೆಂಡು ಭಾಳ ಇಂಪಾರ್ಟೆಂಟ್. ನಿಮ್ಗೆ ಅರ್ಥ ಆಗ್ತದಿಲ್ಲ ಗೊತ್ತಿಲ್ಲ, ಜಾಬ್ ಅಷ್ಟು ಈಸಿ ಅಲ್ಲ ನೀವು ಅನ್ಕೊಂಡಷ್ಟು. ಒಂದೊಂದು ಮಾರ್ಕ್ಸಲ್ಲಿ ನಿಮ್ಮ ಜಾಬ್ ಹೋಗುತ್ತೆ, ಒಂದೊಂದು ಮಾರ್ಕ್ಸಲ್ಲಿ ಜಾಬ್ ಬರುತ್ತೆ.
ಹೀಗಾಗಿ ಮನೆಯಲ್ಲಿ ಪ್ರಾಕ್ಟೀಸ್ ಸೇಮ್ ಎಕ್ಸಾಮ್ ಹಾಲಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಪ್ರಾಕ್ಟೀಸ್ ಮಾಡಬೇಕು. ಅಂದರೆ ನಿಮ್ಗೆ ಅದು ಅನುಕೂಲ ಆಗುತ್ತೆ, ಇಲ್ಲಾಂದ್ರೆ ಅನುಕೂಲ ಆಗಲ್ಲ. ಸೊ ಇದು ಭಾಳ ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ರಿವಿಷನ್ ಎಷ್ಟು ಬಾರಿ ಮಾಡಬೇಕು? ಒಂದೇ ಕ್ವಶನ್ ಪೇಪರ್ನ ಕನಿಷ್ಠ ಮೂರು ಸಲ, ಕನಿಷ್ಠ ನೋಡಿ, ಕನಿಷ್ಠ ಮೂರು ಸಲ ಆದರೂ ಪ್ರಾಕ್ಟೀಸ್ ಮಾಡಬೇಕು. ಅದೇ ಥರ ನೂರು ಪ್ರಶ್ನೆ ಸಾಲ್ವ್ ಮಾಡೋದು, ಆನ್ಸರ್ ಮಾಡೋದು, ಮತ್ತೊಂದು ವಾರ ಬಿಟ್ಟು ಮತ್ತೊಂದು ಅವೇ ನೂರು ಸಾಲ್ವ್ ಮಾಡೋದು, ಮತ್ತೆ ಆನ್ಸರ್ ಮಾಡೋದು. ಪ್ರತಿ ಸಲ ಸಾಲ್ವ್ ಮಾಡಿದಾಗ ಫಸ್ಟ್ ನೂರು ಸಾಲ್ವ್ ಮಾಡಬೇಕು, ಲಾಸ್ಟಿಗೆ ಆನ್ಸರ್ ಮಾಡಬೇಕು. ಕನಿಷ್ಠ ಮೂರು ಸಲ ರಿವಿಷನ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಎಷ್ಟೇ ಕ್ವಶನ್ ಪೇಪರ್ ಇರಲಿ, ನಲವತ್ತು ಕ್ವಶನ್ ಪೇಪರ್ಸ್ ಇದೆ, ಐವತ್ತು ಕ್ವಶನ್ ಪೇಪರ್ಸ್ ಇದೆ, ಅರವತ್ತಿದೆ. ಸೊ ಒಂದು ಸಲಕ್ಕೆ ನೀವು ಸ್ವಲ್ಪ ಮರಿಬೋದು, ಒಂದು ತ್ರೀ ಟೈಮ್ಸ್ ರಿವಿಷನ್ ಮಾಡ್ಕೊಂಡಿದ್ದೆ ಅದಲ್ಲಿ. ಯಾಕಂದರೆ ನೋಡಿರಿ, ಮರ್ಡರ್ ಮಾಡ್ಬೇಕಾದ್ರೆ ಒಂದೇ ಸಲ ಚಾಕು ಚುಚ್ಚು ಬಿಡಲ್ಲ ಅವ್ನು, ಒಂದು ಮೂರ್ನಾಲ್ಕು ಸಲ ಚುಚ್ತಾನೆ ನಾವು. ಯಾಕಂದ್ರೆ ಪರ್ಫೆಕ್ಟ್ ಆಗಲಿ ಸಾಯ್ಲಿ ಅಂತ. ಯಾವುದೇ ಕೆಲಸ ಪರ್ಫೆಕ್ಟ್ ಆಗಬೇಕಾದ್ರೆ ಏನು ಮಾಡ್ಬೇಕು ನೀವು, ಒಂದು ಮೂರ್ನಾಲ್ಕು ಸಲ ರಿವಿಷನ್ ಮಾಡಬೇಕಾಗುತ್ತೆ, ಕನಿಷ್ಠ ತ್ರೀ ಟೈಮ್ಸ್. ಇದ್ರ ಬಗ್ಗೆ ಭಾಳ ಜನ ಗಮನ ಹರಿಸೋದಿಲ್ಲ. ಒಂದ್ಸಲ ಕ್ವಶನ್ ಪೇಪರ್ ನೋಡಿ ಬಿಸಾಕ್ಬಿಡ್ತೀರಿ, ಹಂಗಿಲ್ಲ. ಅದನ್ನು ಮತ್ತೆ ಮತ್ತೆ ಒಂದು ಮಿನಿ ಮೂರು ಸಲ ಆದರೂ ನೋಡಬೇಕಾಗುತ್ತೆ. ಆಲ್ ರೈಟ್, ಸೊ ಇವಿಷ್ಟು ಇವಿಷ್ಟು ವಿಷಯಗಳು ತಮಗೆ ಅನುಕೂಲಕರ ಆಗಲಿದೆ ಅಂತ ಭಾವಿಸ್ತೇನೆ. ನನ್ನ ಒಂದು ಪ್ರಶ್ನೆ ಪತ್ರಿಕೆಗಳು ತಗೊಳ್ಳಿ, ತುಂಬ ನಿರೀಕ್ಷಿತ ಪ್ರಶ್ನೆಗಳನ್ನು ನಾನು ಹಾಕಿದ್ದೀನಿ, ತುಂಬ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನಾನು ಕೊಟ್ಟಿದ್ದೀನಿ. ಕರೆಂಟ್ ಅಫೇರ್ಸ್ ಆಗಲಿ, ಜಿ ಕೆ ಆಗಲಿ, ಅದರ ಸದುಪಯೋಗ ಪಡಿಸ್ಕೊಳ್ಳಿ. Thank you so much, ಧನ್ಯವಾದಗಳು. ಈ ವಿಡಿಯೋ ನಿಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ ಅಥವಾ ನಿಮ್ಮ ಸ್ನೇಹಿತರು ಓದ್ತಿದ್ರೆ ಅವ್ರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.